ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಬಹಳ ವಿಶೇಷವಾಗಿ ನಮ್ಮ ವಿಡಿಯೋದ ಕೊನೆಯಲ್ಲಿ ರೈತರಿಗೆ ಮೃಗಗಳ ಕಾಟ ತುಂಬ, ಮೃಗಗಳ ಕಾಟ ಇದೆ, ಹಂದಿಗಳು ಬರ್ತಾ ಇದೆ, ಹಾಗೆ ಕಳ್ಳಕಾಕರ ಕಾಟ, ಏನಾದರೂ ಒಂದು ಸಮಸ್ಯೆ ಎದುರಿಸ್ತಲೇ ಇದ್ದೀವಿ ಗುರುಗಳೇ ಅಂತಕ್ಕಂಥವ್ರಿಗೆ ನಿಜವಾಗ್ಲೂ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ರೈತರಿಗೋಸ್ಕರನೇ ಈ ಒಂದು ಸರಳವಾಗಿರ್ತಕ್ಕಂಥ ತಂತ್ರ ಇದೆ. ಇದರಿಂದ ಕಳ್ಳಕಾಕರ ಕಾಟ ದೂರ ಆಗ್ತಕ್ಕಂಥದ್ದಿರುತ್ತೆ. ಹಿಂದಿನ ಕಾಲದಲ್ಲಿ ಕಳ್ಳರಿದ್ದರು, ಈಗಿನ ಕಾಲದಲ್ಲೂ ಇದ್ದಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಕಳ್ಳಕಾಕರು ಮತ್ತೆ ಹಾಗೆ ಪ್ರಾಣಿಗಳ ಕಾಟ ಅಂತ ನೋಡಿದ್ವಿ. ಆ ಪ್ರಾಣಿಗಳ ಕಾಟದಿಂದ ಸ್ವಲ್ಪ ಮುಕ್ತಿ ಸಿಗ್ತಕ್ಕಂಥದ್ದು ಈ ತಂತ್ರದಿಂದ ಮಾಡ್ಬೋದು ಅಂತ ಹೇಳ್ತೀವಿ. ಹಾಗೆ ಇವತ್ತಿನ ದಿನದ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಶುಕ್ರವಾರ ಪ್ರಥಮ ತಿಥಿ, ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಶೂಲಯೋಗ ಹಾಗೆ ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶಿರ ನಕ್ಷತ್ರ, ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಯಮಗಂಡಕ ಕಾಲ ಮೂರು ಗಂಟೆ ನಲವತ್ತೆಂಟು ನಿಮಿಷದಿಂದ ಸಂಜೆ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಸ್ನೇಹಿತರೆ, ಇವತ್ತಿನ ನಕ್ಷತ್ರ ಮೃಗಶಿರ ನಕ್ಷತ್ರ, ಮಿಥುನ ರಾಶಿಯಲ್ಲಿ ಚಂದ್ರ ಕೂತಿದ್ದಾನೆ. ಕುಜ ತನ್ನ ಸ್ವಂತ ಮನೆಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಯಾರಿಗೆ ಲಾಭವನ್ನು ತರುತ್ತೆ ನೋಡೋಣ. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಮೃಗಶಿರ ನಕ್ಷತ್ರ ಸ್ವಲ್ಪ ಮಟ್ಟಿಗೆ ಇದಕ್ಕೆ ವಿಶೇಷವಾಗಿ ಶುಕ್ರನ ದೋಷ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಮದುವೆ ತಡ ಆಗ್ತದೆ, ಅಥವಾ ಸಂಗಾತಿಯಿಂದ ಸರಿಯಾದಂಥ ಒಂದು ಇದು ಪ್ರೀತಿ ಸಿಗೋದು ಕಷ್ಟ. ಇದಕ್ಕೆ ಭಾಳ ವಿಶೇಷವಾಗಿ ನಾನು ಮೃಗಶಿರ ನಕ್ಷತ್ರದವ್ರದ್ದೇ ಒಂದು ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋವನ್ನು ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ಮೃಗಶಿರ ನಕ್ಷತ್ರಕ್ಕೆ ಯಾವ ಒಂದು ಸಮಸ್ಯೆ ಕಾಡುತ್ತೆ, ಇದನ್ನು ಯಾವ ಒಂದು ಹಂತದಲ್ಲಿ ನಿವಾರಣೆ ಮಾಡ್ಕೋಬೇಕು, ನಕ್ಷತ್ರ ಪರಿಹಾರ ದೋಷ ಅಂತಕ್ಕಂಥದ್ದಿದೆ. ಆ ಅದನ್ನು ನೀವು ಹೋಮ ಮಾಡಬೇಕು ಅಂತ ಹೇಳ್ತಾ ಇಲ್ಲ ನಾನು. ಇದನ್ನು ಮೊದಲೇ ನೀವು ಅರಿತುಕೊಂಡು ಮಾಡ್ತಕ್ಕಂಥ ಕೆಲಸ ಆ ಒಂದು ನನ್ನ ವಿಡಿಯೋದಲ್ಲಿದೆ, ಅದನ್ನು ನೋಡ್ತಕ್ಕಂಥ ಕೆಲಸ ಮಾಡಿ. ಇವತ್ತಿನ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಫಲಾಫಲ ಹೇಗಿರುತ್ತೆ?
ನೋಡಿ, ಮೇಷರಾಶಿಯವ್ರಿಗೆ ಯೂಶಲಿ ತಮ್ಮ ಪ್ರಯತ್ನ ತಮ್ಮ ಪ್ರಯತ್ನದಿಂದ ಲಾಭವನ್ನು ಹಾಗೆ ಪ್ರಯಾಣ, ಸಣ್ಣ ಪುಟ್ಟ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ತಮ್ಮ ತಾಯಿಯ ಜೊತೆಗಡೆ ಪ್ರಯತ್ನವನ್ನು ಅಂದರೆ ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಸೌಹಾರ್ದಯುತವಾದಂಥ ಸಂಬಂಧ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ವೃಷಭ ರಾಶಿಯವ್ರಿಗೆ ಖಂಡಿತ ಇವತ್ತು ಧನಯೋಗದ ಕೆಲಸ ಕಣ್ ಇದರಿಂದ ನಿಮ್ಮ ಪ್ರಯತ್ನ, ನಿಮ್ಮ ಜಸ್ಟ್ ಶಕ್ತಿಯುತವಾದಂಥ ಕೆಲಸದಿಂದ ಧನಯೋಗದ ಕಾಲ ಅಂತ ಕೂಡ ನೋಡಿದ್ವಿ. ಖಂಡಿತ ಇವ್ರಿಗೂ ಕೂಡ ಶುಭದ ದಿನ ಅಂತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಕೊನೆಯಲ್ಲಿ ಉಳಿಯೋದು ಕಷ್ಟ, ಸ್ವಲ್ಪ ಹುಷಾರು, ಯಾವುದರಲ್ಲಿ ಹುಷಾರು, ಸಾಂಸಾರಿಕ ಜೀವನ ಹಾಗೆ ಪ್ರಯಾಣದಲ್ಲಿ ಸಣ್ಣ ಪುಟ್ಟ ಹುಷಾರುಗಳನ್ನು ನೋಡ್ಕೊಳ್ಳಿ. ಹಾಗೆ ವೃಷಭ ರಾಶಿಯವರು ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಇವತ್ತು ನಿಮ್ಮ ಕೋಪದಿಂದ ಅನರ್ಥ ಆಗ್ತಕ್ಕಂಥದ್ದು, ನಷ್ಟ ಆಗ್ತಕ್ಕಂಥದ್ದು ತೋರಿಸುತ್ತೆ. ಕೊನೆಯಲ್ಲಿ ಸ್ವಲ್ಪ ಜಾಗರೂಕತೆ, ಹನುಮಾನ್ ಚಾಲೀಸ ಅಥವಾ ಶಿವನ ಮಂತ್ರಗಳನ್ನು ಚಾಂಟ್ ಮಾಡಿ, ಒಳ್ಳೆಯದಾಗತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ಇವತ್ತು ಲಾಭದ ದಿನ, ಎಲ್ಲ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥ ದಿನ ಆಗುತ್ತೆ, ಫಾಸ್ಟಾಗಿ ಕೂಡ ನಡೀತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ಳಿ. ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವರಿಗೂ ಸಹಿತ ಯೋಗದ ದಿನ. ಆದರೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥದ್ದಿರುತ್ತೆ. ಮಾನಸಿಕ ಒಂದು ವಿಚಾರ, ಕೆಲಸದಲ್ಲಿ ಯಾರೊಟ್ಟಿಗೂ ಬೆರೆಯೋದು ಕಷ್ಟ ಇವತ್ತಿನ ದಿನ. ಯಾರೊಟ್ಟಿಗೂ ಕುತ್ಕೊಂಡು ಮಾತಾಡೋದೆಲ್ಲ, ಯಾಕೋ ಇವತ್ತೆಲ್ಲ ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿದ್ದ, ಬಟ್ ಇವತ್ತು ಇದ್ದಕ್ಕಿದ್ದಾಗೆ ಒಬ್ಬನೇ ಕೂತಿದ್ದಾನೆ ಅಂತಕ್ಕಂಥ ಮಾತು ಕೇಳಿಸ್ಕೊಳ್ತೀರಿ ಮ್ಯಾಕ್ಸಿಮಮ್. ಅದರಿಂದ ನಷ್ಟ ಅಂತ ಏನಿಲ್ಲ, ಒಂದು ರೀತಿಯಾದಂಥ ಇವತ್ತಿನ ಮಾನಸಿಕ ಸ್ಥಿತಿಗತಿಗಳು ಹಾಗೆ ಇರುತ್ತೆ. ಹಾಗೆ ಸಿಂಹ ರಾಶಿಯ ಫಲಾಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ಸಿಂಹ ರಾಶಿಯವ್ರಿಗೆ ಇವತ್ತಿನ ದಿನ ನಿಮ್ಮ ಸ್ನೇಹಿತರು, ನಿಮ್ಮ ಹಿರಿಯರಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಏರ್ ಅಥಾರಿಟೀಸ್ ಬಾಸ್ ಆಗಿರ್ಬೋದು, ಹೊಟ್ಟೆಯ ಪ್ರಶಂಸೆಯನ್ನು ಸಿಗ್ತಕ್ಕಂಥ ದಿನ ಕೂಡ ಆಗ್ತದೆ. ಒಟ್ಟಾರೆಯಾಗಿ ಭಾಗ್ಯದ ದಿನ ಮ್ಯಾಕ್ಸಿಮಮ್ ಒಳ್ಳೇದಿರುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನಿಮ್ಮ ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಅಥವಾ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಶುಭ ಆಗ್ಬಿಡುತ್ತೆ. ತುಲಾರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವ್ರಿಗೂ ಸಹಿತ ನಾನು ಹೇಳ್ತಕ್ಕಂಥ ವಿಚಾರ, ವ್ಯಾಪಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಇರುತ್ತೆ, ಫಾಸ್ಟಾಗಿ ವ್ಯಾಪಾರ ಮಾಡ್ತೀರಾ, ಇಂದಿನ ದಿನದಿಂದ ಮ್ಯಾಕ್ಸಿಮಮ್ ಚೆನ್ನಾಗಿರುತ್ತೆ. ಆದರೆ ಯಾರೊಟ್ಟಿಗೂ ವಾಗ್ವಾದ ಕಿಳಿಬೇಡಿ, ಸ್ನೇಹಿತರಾಗಿರ್ಬೋದು ಮತ್ತೊಬ್ಬರಾಗಿರ್ಬೋದು, ಯಾರೊಟ್ಟಿಗೂ ವಾಗ್ವಾದ ಬೇಡ. ಸಾಂಸಾರಿಕ ಜೀವನದಲ್ಲೂ ಅಷ್ಟೇ ಖಂಡಿತ ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಮದುವೆ ಮಾತುಕತೆ ಇವತ್ತು ನಿಷಿದ್ಧ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಷಿದ್ಧ ಮಾಡ್ಕೊಳ್ಳಿ, ಬೇಡ.
ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ? ಹೊಸದಾಗಿ ಕೆಲಸ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಫಲಾಭಿವೃದ್ಧಿ, ಮ್ಯಾಕ್ಸಿಮಮ್ ಫಲಾಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಕೋಪದಿಂದ ಅನರ್ಥ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ, ಅದನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಹಾಗೆ ಧನುರಾಶಿಯ ಈ ದಿನದ ಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋಣ. ಧನುರಾಶಿಯವ್ರಿಗೆ ನೋಡಿ, ವಿಶೇಷವಾಗಿ ತಮ್ಮ ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಇವತ್ತಿನ ದಿನ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಇವತ್ತೇನೋ ಸ್ವಲ್ಪ ಮಟ್ಟಿಗೆ ಸಣ್ಣ ಇನ್ವೆಸ್ಟ್ ಮಾಡ್ತೀರಾ, ಅದು ತ್ರಿಬಲ್ ಫೋರ್ ನಾಲ್ಕು ಪಟ್ಟು ಐದು ಪಟ್ಟು ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ನೀವು ಅವಾಗ ಕೊನೆಯಲ್ಲಿ ಅಂದ್ಕೊಳ್ತೀರ, ಅಯ್ಯೋ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮ್ಯಾಕ್ಸಿಮಮ್ ಗುಡ್ ಬರ್ತಿತ್ತಲ್ಲ ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಾಗುತ್ತೆ. ಆದರೆ ಒಂದು ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ಳಿ. ಬಟ್ ಪ್ರೀತಿ ಪಾತ್ರ ಆಗಿರ್ತಕ್ಕಂಥ ದಿನ ಕೂಡ ಸಹಿತವಾಗುತ್ತೆ. ನಾನು ಹೇಳ್ದೆ ಅಂತ ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ಕೋಗ್ಬೇಡಿ, ನಿಮ್ಮ ಜಾತಕದ ವೆರಿ ಇಂಪಾರ್ಟೆಂಟ್. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕುಂಭರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ತಾಯಿಯ ಪ್ರೀತಿ ಲಭ್ಯ ಅಂತ ಕೂಡ ನೋಡಿ. ತಾಯಿ ಪ್ರೀತಿಯಿಂದ ಲಭ್ಯ ಆಗ್ತಕ್ಕಂಥದ್ದು ಒಂದು ವಿಚಾರ. ಆದರೆ ಇವತ್ತು ನಿಮ್ಮ ಪ್ರಯತ್ನ ಹಾಗೆ ನಿಮ್ಮ ತೋಳ್ಬಲದಲ್ಲಿ ಮ್ಯಾಕ್ಸಿಮಮ್ ಶಕ್ತಿಯುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಪ್ರಯಾಣ ಬದಲಾವಣೆಯನ್ನು ಬಯಸ್ತಕ್ಕಂಥ ದಿನ ಸಹಿತವಾಗ್ತದೆ. ಕೆಲಸದ ನಿಮಿತ್ತ ಒಂದು ಸಣ್ಣ ಪುಟ್ಟ ಪ್ರಯಾಣಗಳನ್ನು ಬೆಳೆಸ್ತೀರಿ. ಜೊತೆಗೆ ನೆರೆಹೊರೆಯವರ ಸಹಕಾರದೊಂದಿಗೆ ಕೆಲಸಗಳು ಸುಗಮವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ರೀತಿಯಾಗಿ ಕ್ರಿಯೇಟಿವ್ ಡೇ ಕೂಡ ಇವತ್ತಿನ ದಿನ. ಯಾರ ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಕುಂಭರಾಶಿಯಲ್ಲಿದ್ದೀರಿ, ಮ್ಯಾಕ್ಸಿಮಮ್ ಬ್ಯೂಟಿಫುಲ್ ಪುರ್ಸೊತ್ತೇ ಇರೋದಲ್ಲತಕ್ಕಂಥ ದಿನ ಕೂಡ ಆಗುತ್ತೆ. ಕೊನೆಯದಾಗಿ meena rashi ಯ ಫಲಾಫಲ ತಿಳ್ಕೊಂಬರೋಣ. meena rashi ಯವ್ರಿಗೆ ಧನಾಧಿಪತಿ ಧನದಲ್ಲೇ ಇದ್ದಾನೆ. ಅಂದರೆ ಎರಡರ ಸ್ಥಾನದ ಅಧಿಪತಿ ಎರಡರಲ್ಲಿದ್ದಾನೆ. ಮ್ಯಾಕ್ಸಿಮಮ್ ಇವತ್ತಿನ ದಿನ ಮನೆಯ ವಿಚಾರದಿಂದ ಆಗಿರ್ಬೋದು, ಅಥವಾ ಸೈಟ್ ವಿಚಾರದಿಂದ ಆಗಿರ್ಬೋದು, ಅಥವಾ ಕೃಷಿಯ ವಿಚಾರದಲ್ಲಿ ಆಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಮಸ್ಟ್ ಅಂಡ್ should ಬರುತ್ತೆ. ಅಥವಾ ಆಸ್ತಿ ಖರೀದಿ ಯೋಗ ಇರ್ತಕ್ಕಂಥದ್ದು ಕೂಡ ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ. ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ, ಮಸ್ಟ್ ಅಂಡ್ should ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಇಷ್ಟು ಈ ದಿನದ ದ್ವಾದಶ ರಾಶಿಯ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ವಿಶೇಷವಾಗಿ ರೈತರಿಗೆ ಕಳ್ಳಕಾಕರ ಕಾಟ ಇದೆ, ಅಥವಾ ಪ್ರಾಣಿ ಪಕ್ಷಿಗಳ ಪ್ರಾಣಿಯಿಂದ ಸಮಸ್ಯೆಗಳಾಗ್ತಿದೆ, ಮೃಗಗಳಿಂದ ಸಮಸ್ಯೆಗಳಾಗ್ತಕ್ಕಂತಿದೆ ಅಂತಕ್ಕಂಥವ್ರು ಒಂದು ವಿಶೇಷವಾಗಿ ಒಂದು ಮಡಿಕೆಯನ್ನು ತಗೊಳ್ಳಿ. ಅದಕ್ಕೆ ಈ ಇಂಗ್ರೀಡಿಯೆಂಟ್ಸ್ ಅಂದರೆ ಅದರಲ್ಲಿ ಹಾಲನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಅಷ್ಟಗಂಧವನ್ನು ಹಾಕಿ, ಜೊತೆಗೆ ವೀಳ್ಯದೆಲೆ, ತುಳಸಿ, ಹಾಗೆ ತುಪ್ಪ, ಮೃಷ್ಟಾನ್ನ ಅಂದರೆ ಏನಾದರೂ ಈ ಬೆಲ್ಲದ ಅನ್ನ, ಬೆಲ್ಲದ ಪಾಯಸ ಅಂತ ನೋಡಿದ್ವಿ, ಆ ಪಾಯಸವನ್ನು ಹಾಕಿ ಒಂದು ಕಪ್ಪು ಬಟ್ಟೆಯಲ್ಲಿ ಮುಚ್ಚತಕ್ಕಂಥ ಕೆಲಸ ಮಾಡಿ. ಮುಚ್ಚಿ ನಿಮ್ಮ ಭೂಮಿಯ ಮಧ್ಯಭಾಗದಲ್ಲಿ ಸಾಧ್ಯವಾದರೆ ಶನಿವಾರ ಅಥವಾ ಮಂಗಳವಾರಗಳಂದು ಉಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಒಂದು ರೀತಿಯಾಗಿ ಆಶ್ಚರ್ಯಕರವಾಗಿ ನಿಮ್ಮ ಈ ಒಂದು ಸಮಸ್ಯೆಯಿಂದ ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ಸಮಸ್ಯೆಯಿಂದ ಒಳ್ಳೆಯದಾಗುತ್ತೆ. ಈ ಕೆಲಸ ಸಣ್ಣ ಸರಳವಾಗಿ ಮಾಡ್ಕೊಳ್ಳಿ. ಖಂಡಿತ ನಮ್ಮ ವಿಡಿಯೋವನ್ನು ಎಲ್ಲರೂ ವೀಕ್ಷಣೆಯ ಮಾಡೋದ್ರ ಜೊತೆಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ತಕ್ಕಂಥದ್ದು, ಜನಗಳಿಗೆ ತಲುಪಿಸ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.